Hi friends, welcome back to serial Sante. Kaveri Kannada medium T ವಿಗೂ ಮುಂಚೆನೇ ಸಣ್ಣ ಪ್ರೊಮೋ ಫ್ರೆಂಡ್ಸ್, ಮಂಗಳವಾರದ ಸಂಪೂರ್ಣ ಸಂಚಿಕೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನಂದೂಸ್ ಲೈಫ್ ಕನ್ನಡ ಅಂತ ಇದೆ, ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಕೂಡ ಹಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಕಾವೇರಿ ಬ ಕಾವೇರಿ ವೃಂದನ್ನ ಕಾಲು ಒತ್ತುತ್ತಾ ಇರ್ತಾಳೆ. ಆದರೆ ಅಗಸ್ತ್ಯ ಬಂದು ಪ್ರೀತಿಯಿಂದ ಮಾತಾಡ್ಸಿರೋದನ್ನ, ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ನ ನೆನೆಸ್ಕೊಂಡು ಒಬ್ಬಳೇ ಸ್ಮೈಲ್ ಮಾಡ್ತಾ ಇರ್ತಾಳೆ. ಅದಕ್ಕೆ ವೃಂದನಿಗೆ ತುಂಬ ಹೊಟ್ಟೆ ಉರಿ ಬಂದ್ಬಿಡುತ್ತೆ. ಆಗ ವೃಂದ ಏನು ಮಾಡ್ತಾಳೆ ಅಂದರೆ ಕಾಲು ಕಾಲಲ್ಲಿ ಒದ್ಬಿಟ್ಟು ನಗಿತೀಯೇನೆ ನಗಿತೀಯೇನೆ ಅಂತ ಹೇಳಿ ತುಂಬಾ ಇದು ಮಾಡ್ತಾ ಇರ್ತಾಳೆ. ಆಗ ಬಂದು ಆಗ ಕಾವೇರಿ ಎದ್ದು ಏನಾಯಿತು ಅಂತ ಹೇಳಿ ಸ್ವಲ್ಪ ನಿಧಾನಾಗಿ ಹೋಗಿ ವೃಂದವರೇ ವೃಂದವರೇ ಏನಾಯಿತು ನಿಮಗೆ ಅಂತ ಹೇಳಿದ್ರೆ ಏನೂ ಗೊತ್ತಿಲ್ಲದೆ ಇರೋ ಥರ ನಾಟಕ ಆಡ್ಕೊಂಡು ಇದ್ಬಿಟ್ಟು, ಅಯ್ಯೋ ನನಗೆ ಏನಾಯಿತು ಏನೋ ಗೊತ್ತಿಲ್ಲ, ನಿಂಗೆ ಏನಾದರೂ ಜೋರಾಗಿ ಏಟ್ ಬಿತ್ತಾ, ಏನಾಯಿತು ನನಗೆ ಅಂತ ಕೇಳ್ತಾಳೆ. ಆಗ ಇಲ್ಲ, ನಿಮ್ಮ ಈಗ ಕಾಯಿಲೆ ಅಲ್ವಾ ನಿಮಗೆ, ಅದಕ್ಕೆ ಆಗ ಅನಿಸುತ್ತೆ ಬಿಡಿ, ನೀವು ರೆಸ್ಟ್ ಮಾಡಿ ಅಂತ ಹೇಳಿ ಮಲಗಿಸ್ತಾಳೆ. ಆಗ ನಿನಗೆ ಇನ್ನೂ ಇದೆ ಕಣೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾಳೆ. ಅಷ್ಟರೊಳಗೆ ಕಾವ್ ಅಗಸ್ತ್ಯ ಕೂಡ ಸ್ಕೂಲಿಂದ ಬಂದಿರ್ತಾನೆ. ಹಾಗೆ ಮಾತಾಡ್ತಾ ಇರ್ತಾರೆ. ಸೊ ಇವತ್ತು ರೆಸ್ಟ್ ಮಾಡಿ ಅಂದರೆ, ಇಲ್ಲ ನಾನು ನಿಮ್ಮಿಬ್ಬರನ್ನೂ ಏನೋ ಒಂದು ಕೇಳ್ತೀನಿ, ನೀವು ಅದಕ್ಕೆ ಅದು ಹೇಳ್ತೀರಾ ಅಂದಾಗ ಏನು ಅಂತ ಕೇಳಿದ್ರೆ ನಿಮ್ಮ ಲವ್ ಸ್ಟೋರಿ ಹೇಗೆ ಶುರುವಾಯಿತು ಅಂತ ಕೇಳ್ತಾರೆ. ಆಗ ಇಲ್ಲ ಮಲಗಿ ನೀವು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನೀವು ಹೇಳಲೇಬೇಕು ಅಂತ ಹೇಳಿ ಹಠ ಮಾಡ್ತಾಳೆ. ಆಗ ಅಗಸ್ತ್ಯ ಹೇಳ್ತಾನೆ, ನನಗೆ ಯಾವುದೇ ಫೀಲಿಂಗ್ಸ್ ಇರಲಿಲ್ಲ, ಯಾವ ಇವರು ಇದಕ್ಕೂ ನನಗೇನೂ ಇದಿರಲಿಲ್ಲ, ಆದರೆ ಈ ಕನ್ನಡ ರಾಜ್ಯೋತ್ಸವ ದಿನ ನಂಗೆ ಅವ್ರು ಸಪೋರ್ಟ್ ಮಾಡಿದ್ದು, ಹಾಗೆ ಫಸ್ಟ್ ಹಗ್ ಮಾಡಿದೆ ನಾನು ಅವ್ರಿಗೆ, ಆಗ ನನಗೆ ಒಂಥರ ಸ್ಪೆಷಲ್ ಅನ್ನಿಸ್ತು ಅದು. ಅವತ್ತಿಂದ ಫ್ರೆಂಡ್ಶಿಪ್ ಬೆಳೀತು, ಫ್ರೆಂಡ್ಶಿಪ್ ಹಾಗೇ ಲವ್ ಆಯಿತು ಅಂತ ಹೇಳಿದ್ರೆ, ಓ ಆಗ ನಿಮ್ಮಿಬ್ಬರನ್ನೂ ಹೇಗೆ ದೂರ ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ ಅಂತ ಅನ್ಕೋತಾಳೆ. ಅಷ್ಟರೊಳಗಾಗಿ ಕಾವೇರಿನ ಕೂಡ ಕೇಳ್ತಾಳೆ. ಆದರೆ ಕಾವೇರಿ ಕೂಡ ನೀವು ನನ್ನ ಕೇಳಬೇಡಿ, ನೀವು ಮಲಗಿ ರೆಸ್ಟ್ ಮಾಡಿ ಅಂದರೆ, ಇಲ್ಲ ಇಲ್ಲ ನೀನು ಹೇಳಲೇಬೇಕು ಅಂತ ಹೇಳ್ತಾಳೆ. ಆಗ ಆ ಕಾವೇರಿ ಕೂಡ ಹೇಳ್ತಾಳೆ, ಅವರು ಫಸ್ಟ್ ಹಗ್ ಮಾ ತಪ್ಪು ಇದು ಮಾಡ್ಕೊಂಡಿದ್ದು ನನಗೆ ಅದು ತುಂಬಾ ಸ್ಪೆಷಲ್ ಅನ್ನಿಸ್ತು. ಅವರು ನಾ ಎಷ್ಟೇ ಆದರೂ ನನ್ನ ಗಂಡ, ಒಂದು ಸಣ್ಣದೆಲ್ಲೋ ಒಂದು ಪ್ರೀತಿ ಇತ್ತು, ಅದು ಹಾಗೆ ನನಗೆ ಮುಂದುವರೀತು ಅಂತ ಹೇಳ್ತಾಳೆ. ಹಾಗೆ ಅಗಸ್ತ್ಯ ಸರ್ ನೀವು ಹೋಗಿ ಮಲಗಿ ಅಂತ ಹೇಳಿದ್ರೆ, ಸರಿ ಆಯಿತು ನೀವು ಬ ಹೋಗಿ ನೀನು ಹೋಗಿ ಮಲಗು ಅಗಸ್ತ್ಯ ಜೊತೆ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ನೀನು ನಾನು ಇಲ್ಲೇ ಮಲ್ಕೊತೀನಿ, ಅವ್ರು ಹೋಗಿ ಮಲಗ್ತಾರೆ ಅಂತ ಹೇಳಿದ್ರೆ, ಸರಿ ಆಯಿತು ಸರ್ ನೀವು ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಆಗ ಲೈಟೆಲ್ಲ ಆಫ್ ಮಾಡಿದ್ದಾದಮೇಲೆ ವೃಂದ ಹೇಳ್ತಾಳೆ, ಇನ್ನು ಏನಿದೆ ಕಣೆ ನಿನಗೆ, ಇನ್ನು ಮುಂದೆ ನಿಮ್ಮಿಬ್ಬರನ್ನೂ ದೂರ ಮಾಡ್ತೀನಿ ಅಂತ. ಹಾಗೆ ಆಗ ಬೆಳಗ್ಗೆ ಸ್ಕೂಲ್ಗೆ ಎಲ್ಲರೂ ರೆಡಿಯಾಗಿರ್ತಾರೆ. ವೃಂದನ ಕರ್ಕೊಂಡು ಕಾವೇರಿ ಅಲ್ಲಿಗೆ ಬರ್ತಾಳೆ. ಬಂದಿದ್ದ ತಕ್ಷಣ ಹೇಳ್ತಾಳೆ, ಸರಿ ನೀನು ಹೋಗ್ತಾ ಇಲ್ವಾ ಸ್ಕೂಲ್ಗೆ ಅಂತ. ಇಲ್ಲ ಅಂದರೆ ಅತ್ತೆ ಹೇಳ್ತಾರೆ, ಇಲ್ಲ ಅವಳೇನು ನಿನ್ನ ನಿಮಗೆ ಹೇಳಿದಾಳಲ್ವ ನಾನು ಎಲ್ಲೂ ಹೋಗಲ್ಲ, ನೀನು ಅವ್ರ ರೆಸ್ಪಾನ್ಸಿಬಿಲಿಟಿ ಅಂತ ಅವಳು ನೋಡ್ಕೊತಾಳೆ, ಇವಾಗ ಏನಕ್ಕೆ ಅವಳು ಹೋಗೋದು ಅಂತ ಕೇಳ್ತಾರೆ. ಆಗ ಹಾಗಲ್ಲ ಅತ್ತೆ, ಇವತ್ತು ಟೀಚರ್ಸ್ ಡೇ ಅಲ್ವಾ, ಅವಳಿಗೆ ತುಂಬಾ ಇಷ್ಟವಾಗಿರುವಂಥ ದಿನ, ಅದಕ್ಕೆ ಅವಳು ಹೋಗಿ ಬರಲಿ ಅಂತ ಹೇಳ್ತಾರೆ. ಆಗ ಇಲ್ಲ ಅವಳು ಹೋಗೋಲ್ಲ ಅಂತ ಎಷ್ಟು ಹೇಳಿದ್ರೂ ಅದು ವೃಂದ ಪ್ಲ್ಯಾನ್ ಮಾಡಿ ಇಲ್ಲ ಅವಳು ಹೋಗಲೇಬೇಕು, ಅವಳಿಗೆ ಇಷ್ಟವಾಗಿರೋ ಕೆಲಸ, ಅಜ್ಜಿ ನೀವೇನೋ ಹೇಳಲ್ವಾ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಕಳಿಸ್ತಾರೆ. ಆಗ ವಿವೇಕ್ ಬಂದು ಟೇಕ್ ಕೇರ್ ಸಿಸ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಕಾವೇರಿನ ಕರೀತಾನೆ ಅಗಸ್ತ್ಯ, ಸರ್ ನೀವು ಹೋಗಿ ಒಂದೆರಡು ನಿಮಿಷ ನಾನು ಬರ್ತೀನಿ ಅಂತ ಹೇಳಿ ಕಾವೇರಿ ಒಳಗಡೆ ಹೋಗ್ತಾಳೆ, ಅಜ್ಜಿ ಕೂಡ ಹೋಗ್ತಾಳೆ. ಸ್ಕೂಲ್ ಆಗ ಬಂದು ಅನಿಕಾ ಮತ್ತು ಅಗಸ್ತ್ಯ ಕಾ ವಿವೇಕ್ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಅನಿಕ್ ಅನಿಕಾ ಇವತ್ತು ಬರ್ತಾಳೆ ಅಲ್ವಾ ಕಾವೇರಿ ಅಂತ. ಹಾಂ ಇವ ಅವಳಿಗೆ ಇಷ್ಟವಾಗಿರೋ ಕೆಲಸ ಅಲ್ವಾ, ಬಂದೇ ಬರ್ತಾಳೆ ಅಂದರೆ ಅವಳು ಬರಬೇಕು, ನಾನು ಹೇಳಿದ ಕೆಲಸ ನೀನು ಮಾಡ್ತೀಯಾ, ನಿನ್ನ ಕೈಯಲ್ಲಿ ಆಗುತ್ತಾ ಅಂತ ಕೇಳ್ತಾರೆ. ಏನದು ವಿವೇಕ್ ಹೇಳಿ ಅಂದರೆ, ನಿನ್ನ ಕೈಯಲ್ಲಿ ಆಗುತ್ತಾ ಅಂದರೆ ಮಾತ್ರ ಹೇಳು ಅಂತಾರೆ. ನೀವು ಫಸ್ಟ್ ಹೇಳಿ ಏನು ಅಂತ ಹೇಳಿದಾಗ ಆಗ ಪ್ಲ್ಯಾನ್ ಎಲ್ಲ ಹೇಳ್ತಾನೆ. ಅವಳಿಗೆ ಹೇಗೆ ಅವಮಾನ ಮಾಡಬೇಕು, ಏನು ಮಾಡಬೇಕು ಅನ್ನೋದೆಲ್ಲ ಹೇಳ್ತಾನೆ. ಅದು ನೀನು ಆರಾಮಾಗಿರೋ, ಅದು ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಅಗಸ್ತ್ಯ ಮತ್ತು ಪೂಜೆಗೆಲ್ಲ ರೆಡಿ ಮಾಡಿ ಟೀಚರ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಟೀಚರ್ಸ್ ಡೇಗೆ ಬೆಸ್ಟ್ ನಾವು ಅವಾರ್ಡ್ ಕೊಡಬೇಕು, ಟೀಚರ್ಸ್ ಅವಾರ್ಡ್ ಕೊಡಬೇಕು ಅಂದಾಗ ಎಲ್ಲ ಸ್ಟೂಡೆಂಟ್ಸು ಕೂಡ ಕಾವೇರಿ ಹೆಸರನ್ನೇ ತಗೋತಾರೆ. ಆದರೆ ಕಾವೇರಿಗೆ ಅಗಸ್ತ್ಯ ಬಂದು ಅವಾರ್ಡ್ ಕೊಡ್ತಾ ಇರಬೇಕಾದ್ರೆ ಒಂದಷ್ಟು ಟೀಚರ್ಸ್ ಎದ್ದು ನಿಂತ್ಕೊಂಡು ಕಾವೇರಿನ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗೆ ಕಾವೇರಿ ಉತ್ತರ ಕೊಡ್ತಾಳ ಇಲ್ಲ ನೆಕ್ಸ್ಟ್ ಮತ್ತೆ ಅವಮಾನ ಮಾಡ್ತಾರಾ ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನಂದು ಇನ್ನೊಂದು ಚಾನಲ್ ಕೂಡ ಇದೆ, ನಂದು ಲೈಫ್ ಕನ್ನಡ ಅಂತ. ಆ ಚಾನಲ್ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.